ನೋಡಿದ್ರೆ ಯಾರಿಗೆ ಕಿಡ್ನಿ ಕಾಯಿಲೆ ಆಲ್ರೆಡಿ ಇದೆ, ಅಂದ್ರೆ ಕಿಡ್ನಿ ವೈಫಲ್ಯ ಆಗಿದೆ, CKD already ಆಗಿದೆ, ಇಂಥವ್ರಿಗೆ ನಾವು ಸ್ಪೆಸಿಫಿಕ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೇವೆ. ಅದೇನಂತ ಹೇಳಿದ್ರೆ, ಒಂದು ನೀರನ್ನ ಮಿತವಾಗಿರೋದು. ಯೂಶಲಿ ಇವ್ರಿಗೆ ನೀರ್ದು ಏನು ಲಿಮಿಟ್ ಇದೆ ಅದು ಕಡಿಮೆ ಆಗ್ತದೆ. 2 ಲೀಟರ್ ಒಳಗೆ ಇಡಕ್ಕೆ ಹೇಳ್ತೀವಿ. ಕೆಲವೊಮ್ಮೆ ಊತ ಅದರಲ್ಲೂ ಬಂದ್ರೆ ಅದನ್ನ ಇನ್ನೂ ಕಡಿಮೆ ಮಾಡಕ್ಕೆ ಹೇಳ್ಬೋದು. ಕೆಲವೊಮ್ಮೆ 1 ಲೀಟರ್ ತನಕ ನಾವು ರೆಸ್ಟ್ರಿಕ್ಟ್ ಮಾಡುವಂಥದ್ದು ಇರುತ್ತೆ. ಉಪ್ಪನ್ನ ನಾವು ಯೂಶಲಿ ಕಡಿಮೆ ಮಾಡ್ತೀವಿ. ಇನ್ವೇರಿಯಬ್ಲಿ CKD ಜೊತೆ BP ಜಾಸ್ತಿ ಆಗ್ತದೆ, ಹಾಗಾಗಿ ಉಪ್ಪನ್ನ ನಾವು ಕಡಿಮೆ ಇಡಕ್ಕೆ ಹೇಳ್ತೇವೆ. ಪ್ಲಾಂಟ್ ಪ್ರೋಟೀನ್ಸ್ನ ಪ್ರಿಫರ್ ಮಾಡ್ತೀವಿ, ಅನಿಮಲ್ ಪ್ರೋಟೀನ್ಸ್ನ ಕಟ್ ಡೌನ್ ಮಾಡ್ತೀವಿ. ರೆಡ್ ಮೀಟ್ನ ಎಸ್ಪೆಷಲಿ ನಾವು ಕಂಪ್ಲೀಟ್ಲಿ ಕಟ್ ಡೌನ್ ಮಾಡ್ಕೋತೀವಿ. ವೆಜಿಟೇಬಲ್ಸ್ ಅಲ್ಲಿ ನಾವು ಎಲ್ಲಾನು ಪ್ರಿಫರ್ ಮಾಡ್ತೀವಿ. ಕೆಲವೊಮ್ಮೆ ರಾಗಿ ಮತ್ತೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ನ ಕಟ್ ಡೌನ್ ಮಾಡಬೇಕಾಗ್ತದೆ, ಯಾಕಂದ್ರೆ ಅಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಪೊಟ್ಯಾಷಿಯಂ ನಾನು ಆಲ್ರೆಡಿ ಹೇಳಿದೆ, ತುಂಬಾ ಹಾರ್ಟ್ಗೆ ಒಳ್ಳೇದಲ್ಲ. ವಾಟರ್ ಇಂಟೇಕ್ ಜೊತೆಗೆ ನಾವು ಬೇರೆ ತರ ನಮಗೆ ನೀರಂತ ಯಾವ ಪದ ಬಳಸ್ತೀವಿ, ಅದನ್ನ ನೀರಲ್ಲಿ ಎಲ್ಲ ಚಹಾ, ಕಾಫಿ, ಹಾಲು ಎಲ್ಲಾನು ಸಹ ನಮಗೆ ನೀರಂತಾನೆ ನಾವು ಪರಿಗಣಿಸ್ತೇವೆ. ಹಾಗಾಗಿ ಎಲ್ಲ ಫ್ಲೂಯಿಡ್ಸ್ ಅಂತ ಏನಿರುತ್ತೆ ಅದನ್ನ ಸೇರಿಸಿ ನಾವು 1.5-2 ಲೀಟರ್ ಒಳಗೆ ಮೇಂಟೈನ್ ಮಾಡ್ತೇವೆ. ಕೆಲವೊಮ್ಮೆ ಎಳ್ನೀರನ್ನ ನಾವು ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ. ಎಲೆಕ್ಟ್ರೋಲೈಟ್ಸ್ ಜಾಸ್ತಿ ಇರುತ್ತೆ, ದೇಹಕ್ಕೆ ಒಳ್ಳೇದಲ್ಲ ಅಂತ ಎಲ್ಲ ಅದನ್ನ ಅವಾಯ್ಡ್ ಮಾಡಕ್ಕೆ ಹೇಳ್ತೇವೆ. ಆಲ್ರೆಡಿ ಹೇಳಿದ ಹಾಗೆ non veg protein, especially red ಮೀಟ್ನ ನಾವು ಅವಾಯ್ಡ್ ಮಾಡಕ್ಕೆ ಹೇಳ್ತೇವೆ. ವೆರಿ ಗ್ರಾಸ್ ನಾನು ಸಿಂಪ್ಲಿಫೈಡ್ ಮಾಡಿರುವಂಥ ಒಂದು ಡಯಟ್ ಪ್ರೋಟೋಕಾಲ್ ಹೇಳ್ತಿದ್ದೀನಿ. ಕೆಲವೊಮ್ಮೆ ಕೆಲವು ಸಲ ಕೆಲವರು ಏನು ತಿಂತಾರೆ, ಏನು ತಿನ್ನಲ್ಲ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಡಯಟಿಷಿಯನ್ ಜೊತೆ they have to sit sometimes and discuss. So we'll restrict basically animal proteins, prefer vegetable proteins or vegetarian proteins, plant based proteins, and of course cut down on salt and water. On overall ನಾವು ಹೇಳಬೇಕಂದ್ರೆ ಆ ಥರ ನಾವು ಹೇಳ್ಬೋದು ಅದನ್ನು.